Mogalli Ganesh, ಕಥೆಗಾರ ಮೊಗಳ್ಳಿ ಗಣೇಶ್, ಬೆಂಗಳೂರು ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಸಂತೆ ಮೊಗೇನಹಳ್ಳಿ. ಅವರು ಶಾರ್ಟ್ ಆಗಿ ಮೊಗಳ್ಳಿ ಅಂತ ಇಟ್ಕೊಂಡಿದ್ದಾರೆ. ಆ ಹೆಸರನ್ನ ಇಟ್ಕೋಬೇಕಾದ್ರೆ ಅವ್ರ ತಾತ ಒಂದು ಉಲ್ಲೇಖವನ್ನು ಮಾಡ್ತಾರೆ. ಗಣೇಶ ಅಂತ ಯಾಕೆ ಹೆಸರಿಡ್ತಾರೆ ಅಂದ್ರೆ, ಲಂಕೇಶ್ ಅವರ ಹತ್ರಕ್ಕೆ ಬರ್ತಾರೆ. ಲಂಕೇಶ್ ಅವರು ಅವ್ರನ್ನ ಒಂದಲ್ಲ ಒಂದ್ ರೀತಿಯಿಂದ ಅಪ್ಕೋತಾರೆ. ಕಂಬಾರರ ಒಂದು ಕೃತಿಯನ್ನ ವಿಮರ್ಶೆ ಮಾಡಿ ಎಲ್ಲರ ಕೆಂಗಣ್ಣಿಗೂ ಸಹ ಗುರಿ ಆಗ್ತಾರೆ ನಮ್ಮ ಮೊಗಳ್ಳಿ ಗಣೇಶ್. ಆದ್ರೆ ಎಲ್ಲೋ ಒಂದ್ ಕಡೆ ಮೊಗಳ್ಳಿ ಗಣೇಶ್ ಅವರು ಯಾಕೆ ಜಿಲ್ಲೆಯ ನಂಟನ್ನ ಉಳಿಸ್ಕೊಳ್ಳಿಲ್ಲ? ಅವ್ರ ತಾಯಿ ಆತ್ಮಹತ್ಯೆಯನ್ನ ಮಾಡ್ಕೋತಾರೆ. ನನ್ನ ತಾಯಿ ಆತ್ಮಹತ್ಯೆ ಮಾಡ್ಲಿಕ್ಕೆ ಮಾಡ್ಕೊಳ್ಳಿಕ್ಕೆ ನನ್ನ ತಂದೆಯ ಕಾರಣ ಅನ್ನುವಂತ ಬಲವಾದ ನಂಬಿಕೆಯನ್ನ ಇಟ್ಕೊಂಡು ಅದಾದ ನಂತರ ತಂದೆಯ ಸಂಬಂಧವನ್ನ, ಊರ ಸಂಬಂಧವನ್ನ ಕಳೆದುಕೊಳ್ತಾರೆ. ಅದರ ಜೊತೆಗೆ ಹುಟ್ಟಿಸಿದ ತಂದೆ ಸತ್ತಾಗ್ಲೂ ಸಹ ಅವರು ಬರಲ್ಲ.
karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೋರಾ ಶ್ರೀನಿವಾಸ್. ತಮ್ಗೆಲ್ರಿಗೂ ಈಗಾಗಲೇ ಮಾಹಿತಿ ಲಭಿಸಿರುವಂತೆ ಮೊಗಳ್ಳಿ ಗಣೇಶ್, ಕಥೆಗಾರ ಮೊಗಳ್ಳಿ ಗಣೇಶ್ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಆ ನಿಟ್ಟಿನಲ್ಲಿ ಒಂದು ಸಣ್ಣ ಅವರ ಪರಿಚಯ, ಅವ್ರೇನಾಗಿದ್ರು, ಹೇಗಿದ್ರು, ಸೊ ಅವರು ಮರಣಾನಂತರ ಯಾವ ರೀತಿ ಕಮೆಂಟ್ಗಳು ಬಂದು, ಇದೆಲ್ಲ ಒಂದು ವಿಸ್ತಾರವಾಗಿ ನಿಮ್ಗೆ ಹೇಳ್ಬೇಕು ಅನ್ಕೊಂಡು. ಯಾಕೆ ಅಂದ್ರೆ ಮೊಗಳ್ಳಿ ಗಣೇಶ್ ಅಪ್ಪಟ ಗ್ರಾಮೀಣ ಪ್ರದೇಶದ ಪ್ರತಿಭೆ. ಯಾಕೆ ಈ ವಿಚಾರನ ಹೇಳ್ತೀನಿ ಅಂದ್ರೆ, ಅವರು ಮೂಲತಃ ನಮ್ಮ ಚನ್ನಪಟ್ಟಣ ತಾಲೂಕಿನವರು. ಹಾಗಾಗಿ ನಮ್ಗೆ ಅದೊಂದು ಹೆಮ್ಮೆ. ಅಂದಿನ ಬೆಂಗಳೂರು ಜಿಲ್ಲೆ, ಅದಾದ ನಂತರ ನಿಮ್ಗೆ ಗೊತ್ತಿದೆ ಬೆಂಗಳೂರು ಗ್ರಾಮಾಂತರ ಆಯ್ತು, ರಾಮನಗರ ಆಯ್ತು, ಈಗ ಬೆಂಗಳೂರು ದಕ್ಷಿಣ ಆಗಿದೆ. ಬೆಂಗಳೂರು ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಸಂತೆ ಮೊಗೇನಹಳ್ಳಿ. ಅವರು ಶಾರ್ಟ್ ಆಗಿ ಮೊಗಳ್ಳಿ ಅಂತ ಇಟ್ಕೊಂಡಿದ್ದಾರೆ. ಸೊ ಅವ್ರ ಹೆಸರು ಗಣೇಶ್. ಆ ಹೆಸರನ್ನ ಇಟ್ಕೋಬೇಕಾದ್ರೆ ಅವ್ರ ತಾತ ಒಂದು ಉಲ್ಲೇಖವನ್ನು ಮಾಡ್ತಾರೆ. ಗಣೇಶ ಅಂತ ಯಾಕೆ ಹೆಸರಿಡ್ತಾರೆ ಅಂದ್ರೆ, ಗಣೇಶ್ ಅವ್ರಿಗಿಂತ ಮೊದಲು ಹುಟ್ಟಿದಂತ ಎಲ್ಲಾ ಮಕ್ಕಳು ಹಸು ನಿಕ್ತಾ ಇದ್ದದ್ರಿಂದ ಗಣೇಶನ ಕೃಪಾಶೀರ್ವಾದ ಇರ್ಲಿ ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಗಣೇಶ್ ಅಂತ ಹೆಸರಿಡ್ತಾರೆ. ಆದ್ರೆ ಯಾಕೋ ಕಾಣೆ ಅವ್ರಿಗೆ ಯಾವತ್ತೂ ದೇವರು ಒಲಿಲಿಲ್ಲ. I mean ಅಥವಾ ಅವರು ದೇವರನ್ನ ಆರಾಧಿಸ್ಲಿಲ್ಲ. ಅವರ ರಟ್ಟೆಯ ಶಕ್ತಿಯನ್ನ ಮತ್ತೆ ಬುದ್ಧಿ ಶಕ್ತಿಯನ್ನ ಉಪಯೋಗಿಸಿಕೊಂಡು ಮೇಲೆ ಬಂದಂತವ್ರು ಮೊಗಳ್ಳಿ ಗಣೇಶ್. ಹೌದು, ಬಾಲ್ಯ ಬಾಲ್ಯದಲ್ಲಿ ಶಿಕ್ಷಣವನ್ನ ಸಂತೆ ಮೊಗೇನಹಳ್ಳಿ, I mean ಮೊಗಳ್ಳಿನಲ್ಲೇ ಮಾಡಿಕೊಂಡು, ತದನಂತರ ಅವರು ಹೊಂಗನೂರು ಶಾಲೆಯಲ್ಲಿ ಮಾಧ್ಯಮಿಕ ಮತ್ತು ಹೈಸ್ಕೂಲ್ನ ಮುಗಿಸಿ ತದನಂತರ ಬೆಂಗಳೂರಿನಲ್ಲಿ ಓದ್ತಾರೆ. ಅದಾದ ನಂತರ ಮೈಸೂರು ಮಾನಸ ಗಂಗೋತ್ರಿಯಲ್ಲಿ ಅರ್ಥಶಾಸ್ತ್ರದಲ್ಲಿ ಪದ ಸ್ನಾತಕೋತ್ತರ ಪದವಿಯನ್ನು ಪಡಿತಾರೆ. ಅದಾದ್ಮೇಲೆ ಒಂದಷ್ಟು ಬರವಣಿಗೆಯನ್ನ ಅಂಟಿಸ್ಕೊತಾರೆ. ಸಾಮಾನ್ಯವಾಗಿ ಇವತ್ತು ಶಿಕ್ಷಕರು ಅನ್ನಿಸ್ಕೊಂಡಂತವ್ರು, ಅದರಲ್ಲಿ ಎಂ ಎ ಮಾಡ್ಕೊಂಡಂತವ್ರು ಒಂದು ಬರವಣಿಗೆಗೆ ಬಹಳಷ್ಟು ಒತ್ತನ್ನ ಕೊಡುವಂಥದ್ದು, ಅವ್ರು ಏನೋ ಒಂದಷ್ಟು ಗೀಚ್ಕೊಂಡು ಹೋಗುವಂಥದ್ದು, ಅದು ಒಂದು ವಿಸ್ತಾರವಾಗುವಂಥದ್ದು ಇದೆ. ಅದಾದ್ಮೇಲೆ ಲಂಕೇಶ್ ಅವರ ಹತ್ರಕ್ಕೆ ಬರ್ತಾರೆ. ಲಂಕೇಶ್ ಅವರು ಅವ್ರನ್ನ ಒಂದಲ್ಲ ಒಂದ್ ರೀತಿಯಿಂದ ಅಪ್ಕೋತಾರೆ, ಒಂದಷ್ಟು ಕತೆಗಳನ್ನ ಬರೀತಾರೆ, ಬರೆಸ್ತಾರೆ, ಅಪ್ಯಾಯಮಾನವಾಗ್ತಾರೆ ಒಬ್ರಿಗೊಬ್ರು. ಅದಾದ್ಮೇಲೆ ಅದೇ ಸಂದರ್ಭದಲ್ಲಿ ಕಂಬಾರರ ಒಂದು ಕೃತಿಯನ್ನ ವಿಮರ್ಶೆ ಮಾಡಿ ಎಲ್ಲರ ಕೆಂಗಣ್ಣಿಗೂ ಸಹ ಗುರಿಯಾಗ್ತಾರೆ ನಮ್ಮ ಮೊಗಳ್ಳಿ ಗಣೇಶ್. ಹಲವಾರು ಕತೆಗಳನ್ನ ಬರೀತಾರೆ. ಬಹುಶಃ ಒಂದು ಕಥೆಯಲ್ಲಿ ಪ್ರಜಾವಾಣಿ ಎರಡನೇ ಆವೃತ್ತಿಯಲ್ಲಿ ಬಂದಂತ ಪ್ರಜಾವಾಣಿನಲ್ಲಿ ಬರೆದಂತ ಒಂದು ಕತೆಗೆ ಅವರಿಗೆ ಎರಡನೇ ಬಹುಮಾನ ಬರುತ್ತೆ. ತದನಂತರ ಆ ಎರಡನೇ ಪ್ರಜಾವಾಣಿ ಅಂದ್ರೆ ದೀಪಾವಳಿ ವಿಶೇಷಾಂಕಕ್ಕೆ ಪ್ರಥಮ ಬಹುಮಾನ ಬರುತ್ತೆ. ಸೊ ನಾನು ಸಹ ಆ ಸಂದರ್ಭದಲ್ಲಿ ಬಹುತೇಕ ಮೈಸೂರಿನಲ್ಲಿ ಓದಿದ ನೆನಪು ನನಗೆ. ಗ್ರಾಮೀಣ ಪ್ರದೇಶದಲ್ಲಿ ಸೊ ಮೂಲತಃ ಅವರು ಒಂದು ದಲಿತ ಜನಾಂಗಕ್ಕೆ ಮೊಗಳ್ಳಿ ಗಣೇಶ್ ಬರೋದ್ರಿಂದ ಅವತ್ತಿನ ಕಷ್ಟ, ಆ ಒಂದು ತುತ್ತಿನ ಅನ್ನಕ್ಕೂ ಕಷ್ಟಪಡುವಂತ ದಿನಗಳು ದಿನಮಾನಗಳಲ್ಲಿ ನಮ್ಮಲ್ಲಿ ತಮ್ಗೆಲ್ರಿಗೂ ಗೊತ್ತಿರೋ ರೀತಿಯಲ್ಲಿ ಕಡ್ಲೆಕಾಯಿನ ಜಾಸ್ತಿ ಬೆಳೀತಾ ಇದ್ದಂತ ಸಂದರ್ಭ. ಅವಾಗ ಬರೀ ಮಳೆ ನೀರನ್ನ ಆಶ್ರಯಿಸಿ ಬೆಳೀತಾ ಇದ್ದಂತ ಒಂದು ಬೆಳೆ. ಆ ಸಂದರ್ಭದಲ್ಲಿ ಕಡ್ಲೆಕಾಯಿ ಕೀಳೋತವಿಂದ ಹಿಡಿದು, ಕಡ್ಲೆಕಾಯಿ ಬಿಡಿಸೋತವಿಂದ ಹಿಡಿದು, ಒಣಗುತ್ತವಿಂದ ಹಿಡಿದು, ಅದಾದ್ಮೇಲೆ ಬೀಜಗಳನ್ನ ವಿಂಗಡಿಸೋದೆಲ್ಲ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಆ ಕಡ್ಲೆಕಾಯಿಯನ್ನ ಅವರ ಸಹೋದರಿ ಒಂದು ಆ ತನ್ನ ಕುಪ್ಪಸದೊಳಗಡೆ ಏನು ತಿನ್ಲಿಕ್ಕೆ ಆಸೆಯಾಗಿ ಹಾಕೊಂಡಿರ್ತಾರೆ. ಆದ್ರೆ ಅವತ್ತಿನ ಆ ಭೂಮಾಲೀಕ ಅಂತ ಏನಿರ್ತಾನೆ ಅದನ್ನ ಅವನು ಗಮನಿಸಿರ್ತಾನೆ. ಮೊದಲೇ ಹಳ್ಳಿಗಾಡಿನ ಜನ ಒಂದಷ್ಟು ಈ ಸ್ನಾನ ಅದು ಇದು ತಿಂಗಳಾರ್ಗಟ್ಲೆ, ನಾವು ಸಹ ಮೊದ್ಲೆಲ್ಲ ವಾರಕ್ಕೊಂದ್ಸರಿ ಸ್ನಾನ ಮಾಡದೆ ಹೆಚ್ಚಿನ ಸಂದರ್ಭಗಳಿತ್ತು. ಅಂತ ಸಂದರ್ಭದಲ್ಲಿ ಆ ಜಿಡ್ಡುಗಟ್ಟಿದಂತಹ ಆ ಕುಪ್ಪಸವನ್ನ ಹಿಡಿದು ಎಳೆದು ಕಡ್ಲೆಕಾಯಿನ ಆ ಕಿತ್ಕೊಳ್ಳುವಂತ ಒಂದು ಇದನ್ನ ಚಿತ್ರಣ ಮಾಡ್ತಾರೆ. ಅದನ್ನೆಲ್ಲ ತಾವೆಲ್ಲ ಓದಿದ್ರೆ ಚಂದ. ಅಂತ ಸಂದರ್ಭವನ್ನ ಎದುರಿಸಿದಂತ ಆ ಕಥೆಗಳನ್ನೇ ಕಟ್ಟಿಕೊಟ್ಟಂತ ಮೊಗಳ್ಳಿ ಗಣೇಶ್ ಉತ್ತಮ ಕಥೆಗಾರರಾಗಿ ರೂಪುಗೊಳ್ತಾರೆ. ಎಲ್ಲೋ ಒಂದ್ ಕಡೆ ನಮ್ಮ ಹಲವಾರು ಸಾಹಿತಿಗಳು, ಪತ್ರಕರ್ತರು ಬರ್ಕೊಂಡಿರೋ ರೀತಿಯಲ್ಲಿ ಲಂಕೇಶ್ ಅವರ ಜೊತೆನಲ್ಲಿ ಇದ್ದಂತ ಸಂದರ್ಭದಲ್ಲೇ ಒಂದು ಕುಡಿತಕ್ಕೆ ಬಲಿಯಾಗ್ತಾರೆ. ಆಗ ಇನ್ನೂ ಕೆಲಸ ಇರಲ್ಲ. ಅಷ್ಟೊತ್ತಿಗಾಗ್ಲೇ ತನ್ನ ಸಹೋದರಿಯನ್ನ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಮಾದನಾಯಕನಹಳ್ಳಿಗೆ ಮದುವೆ ಮಾಡ್ಕೊಟ್ಟಿರ್ತಾರೆ. ಅಲ್ಲಿ ಒಂದಷ್ಟು ಒಡನಾಟ ಇರ್ತದೆ. ಯಾರನ್ನ ಟೀಕೆ ಮಾಡಿದ್ರೋ, ಯಾವರ ಕೃತಿಯನ್ನ ಟೀಕೆ ಮಾಡಿದ್ರು, ವಿಮರ್ಶೆ ಮಾಡಿದ್ರು, ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ರು, ಅದೇ ಅದೇ ಕಂಬಾರರು ಅವ್ರಿಗೆ ಕರೆದು ಅವರನ್ನ ಹಂಪಿ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರ ಕೆಲಸವನ್ನ ಕೊಡಿಸ್ತಾರೆ. ಅಲ್ಲಿಂದ ಅವರ ಬದುಕು ವಿಸ್ತಾರಗೊಳ್ಳುತ್ತೆ, ಬದಲಾಗುತ್ತೆ. ಅವರ ಅಕ್ಕನ ಮಗಳನ್ನ ಮದುವೆ ಆಗ್ತಾರೆ. ಅವ್ರಿಗೆ ಮೂರ್ನಾಲ್ಕು ಜನ ಮಕ್ಕಳಿದ್ದ ಮೂರ್ ಜನ ಮಕ್ಕಳಿದ್ದಾರೆ.
ಆ, ಅವರ ಅಂತ್ಯಕ್ರಿಯೆಯು ಸಹ ಮಾದನಾಯಕನಹಳ್ಳಿನಲ್ಲಿ ಅವರದೇ ತೋಟದಲ್ಲಿ ನಡೀತು. ಇದು ಒಂದು ಭಾಗ. ಬಹುತೇಕ ಸಾಹಿತಿಗಳು ಬರ್ಕೊಂಡಿದ್ದನ್ನ ತಾವೆಲ್ಲ ಗಮನಿಸಿದಿರಿ. ಸತ್ತ ನಂತರ ಆ ಮಣ್ಣಿನ ಮಣ್ಣಾಗುವಂತ ಸಂದರ್ಭದಲ್ಲೂ ಸಹ ನನ್ನ ಕೆಲವು ಗೆಳೆಯರು ಬರ್ಕೊಂಡಿದ್ರು. ನಮ್ದು ಅಂದಿನ ರಾಮನಗರ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಸಂಬಂಧಪಟ್ಟಂತೆ ಮೊಗಳ್ಳಿ ಗಣೇಶ್ರವರು ಆ ಒಂದು ಒಳ್ಳೆ ಕಥೆಗಾರರಾಗಿದ್ರು. ಆದ್ರೆ ಅವರ ಅಂತ್ಯ ಸಂಸ್ಕಾರದಲ್ಲಿ ಯಾವುದೇ ಪತ್ರಕರ್ತರು, ಮಾಧ್ಯಮದವರು, ಹಾಗೆ ರಾಜಕಾರಣಿಗಳು, ನಮ್ಮ ಜಿಲ್ಲೆಯ ಸಾಹಿತಿಗಳು, ಕನ್ನಡ ಸಾಹಿತ್ಯ ಪರಿಷತ್ತು ಈ ತರ ಯಾರೂ ಭಾಗವಹಿಸಿರ್ಲಿಲ್ಲ. ಎಲ್ಲ ದೂರದಿಂದ ಅವರ ಹತ್ರದಲ್ಲಿ ಇದ್ದಂತವ್ರು ಅಷ್ಟೇ ಬಂದಿದ್ರು ಅನ್ನುವಂತ ಒಂದು ನೋವನ್ನು ತೋಡ್ಕೊಂಡಿದ್ರು. ಹಲವಾರು ಸಾಹಿತಿಗಳು, ಬಂಜಿಗೆರೆ ಜಯಪ್ರಕಾಶ್ ಅವರಿಂದ ಹಿಡಿದು ನಮ್ಮ ಕಾಳೇಗೌಡ ನಾಗವರರಿಂದ ಹಿಡಿದು ಹಲವಾರು ಸಾಹಿತಿಗಳು ಒಂದಷ್ಟು ಬರವಣಿಗೆಯನ್ನ ಬರ್ಕೊಂಡಿದ್ದಾರೆ. ಅವ್ರ ಬಗ್ಗೆ ನಮಗೂ ಸಹ ಖುಷಿ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ಮೊಗಳ್ಳಿ ಗಣೇಶ್ರವರು ಯಾಕೆ ಜಿಲ್ಲೆಯ ನಂಟನ್ನ ಉಳಿಸ್ಕೊಳ್ಳಿಲ್ಲ? ಎಸ್, ಅದಕ್ಕೆ ನಮ್ಮ ಇಂದಿನ ಬಿಜೆಪಿ ಜಿಲ್ಲಾಧ್ಯಕ್ಷ ಎಂ ಎನ್ ಆನಂದ ಸ್ವಾಮಿ ಅವರು ಸಹ ಒಂದು ಸಂದರ್ಭವನ್ನು ಹೇಳಿದ್ದಾರೆ.
ನಮ್ಮ ಊರಿನವರಾದ ಕಥೆಗಾರ, ಲೇಖಕ, ಕವಿ ಪ್ರೊಫೆಸರ್ ಮೊಗಳ್ಳಿ ಗಣೇಶ್ರವರು ನಮ್ಮನ್ನ ಅಗಲಿದ್ದಾರೆ. ಅವರ ಅಗಲಿಕೆ ಕನ್ನಡ ಸಾಹಿತ್ಯ ಲೋಕ, ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆ ಹಾಗೂ ಚನ್ನಪಟ್ಟಣ ತಾಲೂಕು ಹಾಗೂ ಸಂತೆಮಗನಹಳ್ಳಿಯಾದ ನಮ್ಮ ಗ್ರಾಮಸ್ಥರಿಗೆ ತುಂಬಲಾರದ ನಷ್ಟವನ್ನಾಗಿದೆ. ಹಾಗೆ ಅವರು ಒಳ್ಳೆ ಕಥೆಗಾರರಾಗಿದ್ರು, ಒಳ್ಳೆ ವಿಮರ್ಶಕರು ಕೂಡ ಆಗಿದ್ರು. ಅವರು ನಮ್ಮೂರಲ್ಲಿ ಜನಿಸಿದ್ದಾರೆ ಅನ್ನೋದು ನಮ್ಮ ಒಂದು ಭಾಗ್ಯ. ನಮ್ಮೂರಿಗೆ ಸುಮಾರು ದಿನ ಒಡನಾಟ ಇಲ್ಲದೇ ಇದ್ರು ಕೂಡ ಅವರು ನಮ್ಮೂರು ಅನ್ನೋ ಒಂದು ಹೆಸರು ಇಟ್ಕೊಂಡಿದ್ರಲ್ಲ, ಅದಕ್ಕೆ ಒಂದು ಎಷ್ಟು ಬೆಲೆ ಕೊಟ್ಟರು ಸಾಲದು. ಅವರ ಆತ್ಮಕ್ಕೆ ಶಾಂತಿ ಕೋರ್ತೇನೆ.
ಸೊ ನಾನು ಗಮನಿಸಿದ ಹಾಗೆ ಅಂದಿನ ಎಲ್ಲಾ ರಾಮನಗರ ಜಿಲ್ಲೆ ರಾಮನಗರ ಜಿಲ್ಲೆಯಲ್ಲಿ ನಡೆದಂತ ಯಾವುದೇ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಭಾಗವಹಿಸುವುದು ತುಂಬಾ ಕಷ್ಟ ಆಗ್ತಿತ್ತು. ಅವರು ಹಂಪಿಯನ್ನೇ ಅವರ ಎಲ್ಲಾ ಕೆಲಸಗಳಿಗೆ ಒಗ್ಗಿಸ್ಕೊಂಡಿದ್ರು. ಬಂದ್ರೆ ಅವ್ರ ಅಕ್ಕನ ಮನೆಗೆ ಬಂದು ಹೋಗುವಂತ ಸಂದರ್ಭಗಳು ಅಷ್ಟೇ ಇತ್ತು. ಆದ್ರೆ ತಾನು ಹುಟ್ಟೂರಿನ ಅಭಿಮಾನವನ್ನ ಮನಸ್ಸಿನಲ್ಲಿ ಉಳಿಸ್ಕೊಂಡಿದ್ರೆ ಹೊರತು ಬಾಹ್ಯವಾಗಿ ಎಲ್ಲೂ ತೋರಿಸ್ಲಿಲ್ಲ. ಹಾಗಾಗಿ ಚನ್ನಪಟ್ಟಣ ನಗರಕ್ಕೆ ಒಂದೆರಡು ಸಂದರ್ಭಗಳಲ್ಲಿ ಆ ಕಾರ್ಯಕ್ರಮಗಳಿಗೆ ಒಂದು ಉದ್ಘಾಟಕರಾಗಿ ಕುವೆಂಪು ಅವರ ಕಾರ್ಯಕ್ರಮಕ್ಕೆ ಸಂವಿಧಾನ ಬಳಗ ಮಾಡಿದಂತಹ ಒಂದು ಕುವೆಂಪು ಅವರ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಬಂದ್ರು. ಮತ್ತೊಂದರಲ್ಲಿ ಇನ್ನೊಂದು ಕಾರ್ಯಕ್ರಮಕ್ಕೆ ಬಂದು ಆ ಮಾತನಾಡಿ ಹೋದಂತ ಸಂದರ್ಭಗಳನ್ನ ಹೊರತುಪಡಿಸಿದ್ರೆ ಇನ್ಯಾವುದಕ್ಕೂ ಬಂದಿಲ್ಲ. ಹಾಗೆ ಅದಾದ್ಮೇಲೆ ಬಂದ್ ಈ ಒಂದು ಸಾಹಿತ್ಯ ಸಂಗಮ ಟ್ರಸ್ಟ್ನವರು ಮಾಡಿದಂತ ಒಂದು ಕಾರ್ಯಕ್ರಮದಲ್ಲಿ ಸಮ್ಮೇಳನ ಸಮ್ಮೇಳನ ಅಧ್ಯಕ್ಷರಾಗೂ ಸಹ ಅವರು ಭಾಗವಹಿಸಿದ್ರು. ಇಷ್ಟನ್ನ ಹೊರತುಪಡಿಸಿದ್ರೆ ಜಿಲ್ಲೆಯ ನಂಟನ್ನ, ತಾಲೂಕಿನ ನಂಟನ್ನ, ಗ್ರಾಮದ ನಂಟನ್ನ ಉಳಿಸ್ಕೊಳ್ಳಿಲ್ಲ. ಆ ಒಂದು ಸಂದರ್ಭವನ್ನ ನಾನು ಹೇಳಿ ಇದನ್ನ ಮುಗಿಸ್ತೀನಿ. ಮೊಗಳ್ಳಿ ಗಣೇಶ್ ಮೊದಲೇ ಹೇಳ್ದಂಗೆ ನಮ್ಮ ಜಿಲ್ಲೆಯ ಹೆಮ್ಮೆ, ನಮ್ಮ ತಾಲೂಕಿನ ಹೆಮ್ಮೆ, ನಮ್ಮೂರಿನ ಹೆಮ್ಮೆ ಮೊಗಳ್ಳಿ ಗಣೇಶ್. ಉತ್ತಮ ಕಥಾಕಾರ, ಕಥಾ ಸಂಕಲನಗಾರರು, ಹಲವಾರು ಕಥೆಗಳನ್ನ ಬರೆದಂತವ್ರು. ಇವರೇ ಬರೆದಂತ ಹಲವಾರು ಕಥೆಗಳು ಸಹ ಬೇರೆ ಭಾಷೆಗಳಿಗೆ ತರ್ಜುಮೆಯಾಗಿದೆ. ಬೇರೆ ಭಾಷೆಗಳ ದೊಡ್ಡ ಉತ್ತಮವಾದ ಕೃತಿಗಳನ್ನು ಸಹ ಇವರು ಇಲ್ಲಿ ನಮ್ಮ ಕನ್ನಡಕ್ಕೆ ತರ್ಜುಮೆ ಮಾಡಿದ್ದಾರೆ.
ಅವ್ರಿಗೆ ದೊಡ್ಡ ಮಟ್ಟದ ಯಾವುದೇ ಪ್ರಶಸ್ತಿಗಳು ಲಭಿಸ್ಲಿಲ್ಲ. ಅದು ಒಂದು ಕೊರಗು ಇತ್ತು ಅಂತ ಹೇಳಿ ಕೆಲ ಸಾಹಿತಿಗಳು ಬರೆದಿದ್ದಾರೆ. ಖಂಡಿತವಾಗ್ಲೂ ಅವರಿಗೆ ಒಳ್ಳೊಳ್ಳೆ ಉತ್ತಮವಾದಂತಹ ಪ್ರಶಸ್ತಿಗಳು ಲಭಿಸ್ಬೇಕಾಗಿತ್ತು. ಮರಣೋತ್ತರ ಪ್ರಶಸ್ತಿ ಬಂದ್ರೆ ಮತ್ತಷ್ಟು ಅವ್ರ ಆತ್ಮಕ್ಕೆ ಎಲ್ಲ ಒಂದ್ ಕಡೆ ಆತ್ಮ ಅನ್ನೋದೊಂದಿದ್ರೆ ಅವ್ರ ಆತ್ಮವನ್ನ ದೇವರನ್ನ ನಂಬದೇ ಇರುವಂತಹ ಗಣೇಶ್ ಅವ್ರಿಗೆ ಆತ್ಮ ಅನ್ನೋದೊಂದಿದ್ರೆ ಅದು ಶಾಂತಿ ಸಿಗ್ಲಿ ಅನ್ನುವಂಥದ್ದನ್ನು ಸಹ ನಾವು ಬಯಸ್ತೀವಿ. ಅವರ ತಾಯಿ ತೀರ್ಕೊಂತಾರೆ. ಅವ್ರ ತಾಯಿ ಆತ್ಮಹತ್ಯೆನ ಮಾಡ್ಕೋತಾರೆ. ಆತ್ಮಹತ್ಯೆ ಮಾಡ್ಕೊಂಡಿದ್ದಕ್ಕೆ ನಮ್ಮ ತಂದೆಯೇ ಕಾರಣ ಅನ್ನುವಂತ ಒಂದು ಮನಸ್ಸನ್ನ ಅವರು ಬಲವಾಗಿ ನಂಬ್ಕೊಂತಾರೆ. ಅದರ ಸಂಪೂರ್ಣ ವಿವರ ಅವರು ತಿಳ್ಕೊಳ್ಳಲ್ಲ. ಸೊ ನಮ್ಮವ್ರಿಗೂ ಬಹುತೇಕರಿಗೆ ಗೊತ್ತಿಲ್ಲ. ನನ್ನ ತಾಯಿ ಆತ್ಮಹತ್ಯೆ ಮಾಡ್ಲಿಕ್ಕೆ ಮಾಡ್ಕೊಳ್ಳಿಕ್ಕೆ ನನ್ನ ತಂದೆಯೇ ಕಾರಣ ಅನ್ನುವಂತ ಬಲವಾದ ನಂಬಿಕೆಯನ್ನ ಇಟ್ಕೊಂಡು ಅದಾದ ನಂತರ ತಂದೆಯ ಸಂಬಂಧವನ್ನ, ಊರಿನ ಸಂಬಂಧವನ್ನ ಕಳೆದುಕೊಳ್ತಾರೆ. ಅದರ ಜೊತೆಗೆ ಆ ಮೊದಲೇ ಹೇಳದಂತ ಒಂದು ಕಡ್ಲೆಕಾಯಿ ಅಥವಾ ಅಲ್ಲ ಅತ್ತೆ ಅಥವಾ ಇನ್ನೊಂದು ನಾಲ್ಕಾರು ಕೃತಿಗಳಲ್ಲಿ ಸ್ಥಳೀಯರ ಹೆಸರನ್ನ ನೇರವಾಗಿ ಉಲ್ಲೇಖ ಮಾಡಿರ್ತಾರೆ. ಹಾಗಾಗಿ ಅದು ಎಲ್ಲ ಒಂದ್ ಕಡೆ ಅವ್ರಿಗೆ ಭಯ ಕಾಡ್ತಿತ್ತೆ, ಊರಿಗೆ ಬಂದ್ರೆ ಎಲ್ಲೋ ನನಗೆ ಅವ್ರ ಏನಾದ್ರು ಅನ್ಬೋದು ಅನ್ನುವಂಥದ್ದಿತ್ತು ಏನೋ ಗೊತ್ತಿಲ್ಲ. ಹಾಗಾಗಿ ಊರಿನ ಸಂಬಂಧವನ್ನ ಕಡ್ಕೊಳ್ತಾರೆ. ಅದರ ಜೊತೆಗೆ ಹುಟ್ಟಿಸಿದ ತಂದೆ ಸತ್ತಾಗ್ಲೂ ಸಹ ಅವರು ಬರಲ್ಲ. ತಾವು ನಾನೀಗ ಮನೆಯನ್ನು ಸಹ ತೋರಿಸ್ತೀನಿ, ಮಧ್ಯ ಮಧ್ಯೆ ಅಲ್ಲೇ ತೋರಿಸ್ತಾ ಇದ್ದೀವಿ. ಆ ಮನೆ ಅವರ ಮೂಲ ಮನೆ, ಅವರ ತಂದೆ ಅವರ ತಾತ ವಾಸಿಸಿದಂತ ಮನೆ. ಆ ಮನೆ ಈಗ ಅವರ ಅಣ್ಣ ಒಬ್ರು ಅಲ್ಲಿದ್ದಾರೆ, ವಾಸ ಮಾಡ್ತಾ ಇದ್ದಾರೆ. ಮೊಗಳ್ಳಿ ಗಣೇಶ್ ನಮ್ಮ ಹೆಮ್ಮೆ ಅಂದ್ರೂ ಊರಿನ ನಂಟನ್ನ, ತಾಲೂಕಿನ ನಂಟನ್ನ, ಜಿಲ್ಲೆಯ ನಂಟನ್ನ ಸಂಪೂರ್ಣ ಕಳ್ಕೊಂಡಿದ್ರು. ನಮಗೂ ಎಲ್ಲ ಒಂದ್ ಕಡೆ ಅದು ಖೇದಕರ ತರ ಹಿಂಸೆ ಅನಿಸ್ತಾ ಇದೆ. ಅಂತಹ ಒಬ್ಬ ಸಾಹಿತಿಯನ್ನ ನಮ್ಮ ಚನ್ನಪಟ್ಟಣ ತಾಲೂಕಿನ, ನಮ್ಮ ಅಂದಿನ ರಾಮನಗರ, ಇಂದಿನ ಬೆಂಗಳೂರು ಜಿಲ್ಲೆ ಗುರುತಿಸ್ಲಿಲ್ವಲ್ಲ, ರಾಜ್ಯ ಮಟ್ಟದ ಸಾಹಿತಿಗಳು ಒಗ್ಗೂಡಾಗಿ ಕರ್ಕೊಂಡು ಹೋಗ್ಲಿಲ್ವಲ್ಲ, ರಾಜ್ಯ ಸರ್ಕಾರ ಅವ್ರನ್ನ ಗುರುತಿಸ್ಲಿಲ್ವಲ್ಲ ಅಂತ ಒಂದು ನೋವು ಸಹ ನಮ್ಗಿದೆ. ಅದಾದ ನಂತರ ಒಂದು ದೇವಸ್ಥಾನ ಉದ್ಘಾಟನೆ ಆಗುತ್ತೆ ಅಲ್ಲಿ. ಅವರ ಮನೆಯ ದೇವರು ಉರಿಗಣ್ಣಮ್ಮ ಅಂತೇಳಿ ಆ ದೇವಸ್ಥಾನದ ಹೆಸರು, ತಾಯಿ ಹೆಸರು, ನಮ್ಮ ಗ್ರಾಮ ಭಾಗದ ದೇವತೆ, ಗ್ರಾಮೀಣ ಭಾಗದ ದೇವತೆ. ಸೊ ಇದೇ ಬಿಜೆಪಿ ಜಿಲ್ಲಾಧ್ಯಕ್ಷ ಆನಂದ ಸ್ವಾಮಿ ಹಾಗೂ ಗ್ರಾಮಸ್ಥರು ಹೋಗಿ ಅವ್ರನ್ನ ಇನ್ವೈಟ್ ಮಾಡಿದಾಗ್ಲೂ, ಅಂದ್ರೆ ಕರೆದಾಗ್ಲೂ ಸಹ, ಏ ನಾನು ಆ ದೇವಸ್ಥಾನ ನೋಡ್ಬೇಕು, ದೇವರನ್ನ ನೋಡ್ಬೇಕು, ನಾ ಬರ್ತೀನಿ ಅಂದರು. ಮತ್ತೆ ಅದಕ್ಕೆ ನಮ್ಮ ತಂದೆ ಸತ್ತಾಗ ಹೋಗ್ಲಿಲ್ಲ ಅಥವಾ ಊರ್ನ ಒಂದಷ್ಟು ನಿಷ್ಠುರ ಮಾಡ್ಬೋದು ಅನ್ನೋ ಕಾರಣದಿಂದ ಅದನ್ನು ಸಹ ಅವರು ಬರಲ್ಲ. ಇಂತಹ ಒಬ್ಬ ಮೇರು ಸಾಹಿತಿ, ಒಬ್ಬ ಹಂಪಿ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ, ಜಾನಪದ ಅಕಾಡೆಮಿಯನ್ನು ಮುಂದುವರ್ಸ್ಕೊಂಡು ಹೋದಂತವ್ರು, ಅಂದ್ರೆ ಅಲ್ಲಿ ಹಂಪಿ ವಿಶ್ವವಿದ್ಯಾಲಯದಲ್ಲಿ ಇದ್ದಂತಹ ಜಾನಪದ ಅಧ್ಯಯನ ಪೀಠವನ್ನ ಅವರು ಮುಂದುವರ್ಸ್ಕೊಂಡು ಹೋದಂತವ್ರು. ಇಂತಹ ಒಬ್ಬ ಮೇರು ಸಾಹಿತಿ, ನನ್ನೂರಿನ ಸಾಹಿತಿ, ನಮ್ಮ ತಾಲೂಕಿನ ಸಾಹಿತಿ, ನಮ್ಮ ಜಿಲ್ಲೆಯ ಸಾಹಿತಿ, ನಮ್ಮ ನಾಡಿನ ಸಾಹಿತಿ ಮೊಗಳ್ಳಿ ಗಣೇಶ್ ಇಂದು ನಮ್ಮೊಂದಿಗಿಲ್ಲ. ನಾನು ಹಲವಾರು ಕನಸುಗಳನ್ನ ಕಟ್ಕೊಂಡಿದ್ದೆ, ಇದನ್ನೆಲ್ಲ ಗುರುತಿಸಿ ಒಂದೊಂದು ಸಣ್ಣ ಸಣ್ಣ ಇಂಟರ್ವ್ಯೂಗಳನ್ನ ಮಾಡ್ಬೇಕು, ಅವ್ರು ಯಾರು, ಏನು, ಹೇಗೆ, ಎತ್ತ ಅನ್ನೋದು ತೋರಿಸ್ಬೇಕು, ಯುವ ಪ್ರತಿಭೆಗಳಿಗೆ ಅವರು ಎಲ್ಲ ಒಂದ್ ಕಡೆ ಮಾದರಿ ಆಗ್ಬೇಕು ಅನ್ನೋ ದೃಷ್ಟಿ ಇಟ್ಕೊಂಡಿದೆ. ಅದು ಇಷ್ಟು ಬೇಗ ನಮ್ಮನ್ನೆಲ್ಲ ಅಗಲ್ತಾರೆ ಅಂತ ನಾವು ಅಂದ್ಕೊಂಡಿಲ್ಲ. ಎಲ್ಲ ಒಂದು ಸಣ್ಣ ವಿವಾದನೂ ಸಹ ಇದೆ ಹಂಪಿ ಸಂಬಂಧಪಟ್ಟಂತೆ, ಆ ಜಮೀನು ವಿವಾದಕ್ಕೂ ಸಹ ಅವ್ರು ಒಳಪಟ್ಟಿದ್ರು, ಒಂದಷ್ಟು ನೋವುಗಳನ್ನು ಸಹ ಆ ಸಂದರ್ಭದಲ್ಲಿ ಅನುಭವಿಸಿದ್ರು. ಆದ್ರೆ ಸತ್ತ ನಂತರ ನಾವು ಕೆಟ್ಟದ್ದನ್ನೇ ಯೋಚನೆ ಮಾಡೋದು, ಬಿಂಬಿಸುವಂತದ್ದು ಒಳ್ಳೆಯದಲ್ಲ. ತೊಂಬತ್ತೊಂಬತ್ತು ಏನು ಒಳ್ಳೆಯದಿತ್ತು ಅದನ್ನು ಸಹ ಗುರುತಿಸ್ಬೇಕು. ಆ ಹಿನ್ನೆಲೆಯಲ್ಲಿ ಅವ್ರ ಆತ್ಮ ಅಂತ ಒಂದಿದ್ರೆ ಅವರ ಆತ್ಮಕ್ಕೆ ನಾವು ಸಹ ನಮ್ಮ ಸಂಸ್ಥೆ ವತಿಯಿಂದ karunaadutimes, ಕರುನಾಡು ಟಿವಿ, ಆಭರಣ ಸುದ್ದಿ ಬಳಗದ ವತಿಯಿಂದ ಸಂತಾಪವನ್ನ ತಾಲೂಕಿನ ಜನತೆ, ಜಿಲ್ಲೆಯ ಜನತೆ ಪರವಾಗಿ ಶಾಂತಿಯನ್ನ ಕೋರ್ತೇವೆ. ಇಂಥ ಸಾಹಿತಿ ಮತ್ತೊಮ್ಮೆ ಅವಕಾಶ ಇದ್ರೆ ಹುಟ್ಟು ಬರ್ಲಿ, ಅವರು ಇನ್ನೊಂದಷ್ಟು ಯುವ ಪ್ರತಿಭೆಗಳಿಗೆ ಮಾದರಿಯಾಗ್ಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. ಸೊ ಈಗ ಅವ್ರ ಮನೆ, ಅವ್ರ ಊರಿನ ದೇವಸ್ಥಾನ, ಇನ್ನೊಂದಷ್ಟು ಮಾಹಿತಿಗಳನ್ನ ಮತ್ತೆ ಅವರ ಫೋಟೋಗಳನ್ನ, ಲಂಕೇಶ್ ಅವ್ರ ಜೊತೆ ಇದ್ದಂಥದ್ದನ್ನ ಎಲ್ಲವನ್ನೂ ಸಹ ನಾವು ತೋರಿಸ್ತಾ ಹೋಗ್ತೀವಿ. ತಾವು ಸಹ ಕಣ್ತುಂಬ್ಕೊಳ್ಳಿ. ಈ ತರದ ಏನೋ ವಿಚಾರಗಳಿದ್ರೆ ನಮ್ ಜೊತೆ ಹಂಚ್ಕೊಳ್ಳಿ. ನಮ್ದು karunaadutimes digital ಮೀಡಿಯಾದ ಕಮೆಂಟ್ ಬಾಕ್ಸ್ ನಲ್ಲಿ ತಮ್ಮ ಅನುಭವಗಳನ್ನ, ಅವರ ಜೊತೆ ಇದ್ದಂತ ಅನುಭವಗಳನ್ನ ಹಂಚ್ಕೊಳ್ಳಿ ಅಂತೇಳಿ ನಾನು ಮನವಿಯನ್ನ ಮಾಡ್ಕೊಳ್ತೇನೆ. ನಮಸ್ಕಾರಗಳು.